ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸ್ವಸ್ತ್ ಇದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ಆಸೆ ಸೀರಿಯಲ್ನ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ರಂಗನಾಥ್ ಅವರು ಕುಸುಮ ಹತ್ರ ನಾನು ಮನೆಗೆ ಹೋಗಿ ಏನಾಯಿತು ಅಂತ ಹೇಳ್ಬಿಟ್ಟು ಸರಿಯಾಗಿ ವಿಚಾರಿಸ್ತೀನಿ, ಹಾಗೆ ಅವನಿಗೆ ಬುದ್ಧಿ ಹೇಳ್ತೀನಿ. ಅವನು ನನ್ನ ಬಳ್ಳಿ ಥರ ಹಬ್ಕೊಂಡ್ಬಿಟ್ಟಿದ್ದಾನೆ, ಒಬ್ಬ ತಂದೆಯಾಗಿ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಅವನಿಗೆ ಶಾಪ ಹಾಕಬೇಡಿ ತಾಯಿ. ಶಾಪದಿಂದ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಅದನ್ನು ತಡೆದುಕೊಳ್ಳುವಷ್ಟು ಶಕ್ತಿ ಈ ತಂದೆಗಿಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಕೈ ಮುಗಿದು ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನ್ನಲ್ಲಿ ಮನೋಜ್ನ ಹುಡ್ಕೊಂಡು ಪಾರ್ಕ್ ಫ್ರೆಂಡ್ ಆಗಿರ್ತಾರಲ್ಲ ಅವ್ರು ಬರ್ತಾರೆ ಅಲ್ಲಿಗೆ. ಅವರು ನೋಡಿದ್ದಂಥ ಮನೋಜ್ ಓ ಸಿಕ್ಕಾಕೊಂಡಪ್ಪ ಅಂತ ಹೋಗ್ಬಿಟ್ಟು ಬಚ್ಚಿಟ್ಕೊಳ್ತಾನೆ. ಹಾಗೆ ಇಲ್ಲಿ ಮಸಾಲೆ ದೋಸೆ, ಇಡ್ಲಿ, ವಡ ಎಲ್ಲ ಇದೆ, ಆದರೆ ಮನೋಜ್ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಪಾರ್ಕ್ ಫ್ರೆಂಡು ಏನಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಮನೋಜ್ ಇರೋದಂತೂ ಸತ್ಯ, ನಾನು ನೋಡಿದೆ ನಿಮ್ಮನ್ನು, ಬನ್ನಿರಿ ಹೊರಗೆ ಅಂತ ಹೇಳ್ತಾನೆ. ಆಗ ಮನೋಜು ಓ ನೋಡ್ಬಿಟ್ರಾ ಅಂತ ಹೇಳಿ ಬನ್ನಿ ಬ್ರೋ ಕೂತ್ಕೊಳ್ಳಿ ಅಂತ ಹೇಳ್ತಾನೆ ಮನೋಜು. ಆಗ ಪಾರ್ಕ್ ಫ್ರೆಂಡು ಅಲ್ಲ ಏನು ಮರ್ತೋಗ್ಬಿಟ್ಟಿದ್ದೀರಾ ಅನಿಸುತ್ತೆ, ನನ್ನ ಹತ್ರ ದುಡ್ಡು ಇಸ್ಕೊಂಡಿರೋದು ಅದನ್ನೂ ಮರ್ತುಬಿಟ್ರಿ ಅಂತ ಅನ್ಸುತ್ತಲ್ವ ಅಂತ ಕೇಳ್ತಾನೆ. ಆಗ ಮನೋಜು ಇಲ್ಲ ಬ್ರೋ ಮರ್ತಿಲ್ಲ, ಸ್ಯಾಲ್ರಿ ಬಂದ ತಕ್ಷಣ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ನಿಮಗೆ ಸಂಬಳ ಬಂದಾಗ ಕೊಡಲಿ ಅಂತ ಅಲ್ಲ ಕೊಟ್ಟಿದ್ದು, ಇಸ್ಕೊಂಡು ಒಂದು ತಿಂಗ್ಳಿಗೆ ಕರೆಕ್ಟಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದು, ಆದರೆ ನೀವು ಎಷ್ಟು ಫೋನ್ ಮಾಡಿದ್ರು ಫೋನೇ ತೆಗಿಯಲ್ವಲ್ಲ, ಹಾಗೆ ನಿಮ್ಮ ಹೋಟೆಲ್ನಲ್ಲಿ ಏನೇನಿದೆ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮನೋಜ್ ಇಡ್ಲಿ, ವಡೆ, ಪೂರಿ, ದೋಸೆ ಅಂತ ಹೇಳ್ತಾ ಇರ್ತಾನೆ. ಆಗ ಪಾರ್ಕ್ ಫ್ರೆಂಡು ಸರಿ ನಿಮ್ಮ ಹೋಟೆಲ್ನಲ್ಲಿ ಏನೇನಿದೆಯೋ ಅದೆಲ್ಲ ಒಂದೊಂದು ಪ್ಲೇಟ್ ತೊಗೊಂಡು ಬನ್ನಿ ಅಂತ ಹೇಳ್ತಾನೆ. ಏನು ಹೇಳ್ತಿದ್ದೀರಾ ಬ್ರೋ ಅಂದಾಗ ಹೌದು ನಿಜಾನೇ ಹೇಳ್ತಾ ಇದ್ದೀನಿ, ಹೋಗಿ ತೊಗೊಂಬನ್ನಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಮನೋಜ್ ಹೋಗಿ ಎಲ್ಲ ಒಂದೊಂದು ಪ್ಲೇಟ್ ತಂದು ಕೊಡ್ತಾನೆ. ಹಿಂದೆ ನಂತರ ಎಲ್ಲ ಒಂದೊಂದು ಪ್ಲೇಟ್ ಪಾರ್ಸಲು ಕಟ್ಟಕ್ಕೆ ಹೇಳ್ತಾನೆ. ಯಾಕೆ ಬ್ರೋ ಅಂತ ಕೇಳಿದ್ರೆ ಈ ತಿಂಡಿ ನನ್ನ ಹೆಂಡ್ತಿಗೂ ಇಷ್ಟ, ಹಾಗಾಗಿ ಕಟ್ಟು ಅಂತ ಹೇಳಿದಾಗ ಪಾರ್ಸಲ್ ಕೂಡ ಮಾಡಿಕೊಡ್ತಾನೆ ಮನೋಜು. ನಂತರ ಅವನ ಕೈಗೆ ಬಿಲ್ ಕೊಟ್ಟಾಗ ಬಿಲ್ನ ನೀರೊಳಗಡೆ ಇಟ್ಬಿಟ್ಟು ಹಾಳು ಮಾಡಿಬಿಡ್ತಾನೆ. ಆಗ ಬ್ರೋ ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾನೆ. ಅಷ್ಟರಲ್ಲಿ ಹೋಟೆಲ್ ಮ್ಯಾನೇಜರ್ ಕೂಡ ಅಲ್ಲಿಗೆ ಬಂದು ಯಾಕೆ ನೀವು ನೀರೊಳಗಡೆ ಹಾಕಿ ಹಾಳು ಮಾಡ್ತಾ ಇದ್ದೀರಾ ಬಿಲ್ನ ಅಂತ ಕೇಳ್ತಾನೆ. ಆಗ ಮನೋಜ್ ಕಡೆ ನೋಡಿ ಇವ್ರ ಫ್ರೆಂಡು ಇವರೇ ಕೊಡ್ತಾರೆ ಅಂತ ಹೇಳ್ತಾನೆ. ಆಗ ಮನೋಜ್ ನಾನು ಅಂತ ಕೇಳಿದಾಗ ಯಾಕೆ ಕೊಡಲ್ವಾ ಅಂತಂದಾಗ ಮನೋಜ್ ಆಯಿತು ಸರಿ ಅಂತ ಹೇಳ್ತಾನೆ. ಆಗ ಹೋಟೆಲ್ ಓನರು ಏನ್ರಿ ನಡೀತಾ ಇದೆ ಇಲ್ಲಿ ಅಂತಂದಾಗ ಹೇಗೋ ಸ್ಯಾಲರಿ ಕೊಡಬೇಕಲ್ಲ ಸರ್, ಅದರಲ್ಲೇ ಇದನ್ನು ಕೂಡ ಸೇರಿಸಿ ತೊಗೊಂಡ್ಬಿಡಿ ಅಂತ ಹೇಳ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಸೂರ್ಯನ ರಂಗನಾಥ್ ಅವರು ಮಹಡಿ ಮೇಲೆ ಕರ್ಕೊಂಡ್ಬರ್ತಾಳೆ. ಬಾ ನಿನ್ನ ಹತ್ರ ಮಾತಾಡಬೇಕು ಅಂತ ಹೇಳಿ, ಯಾಕೋ ಹೀಗೆ ಮಾಡಿದೆ, ನಿನ್ನ ಇತ್ತೀಚಿನ ನಡವಳಿಕೆ ನನಗೆ ತುಂಬ ವಿಚಿತ್ರವಾಗಿ ಅನ್ನಿಸ್ತಾ ಇದೆ, ಹಾಗೆಯೇ ಈ ನಡವಳಿಕೆಯಿಂದ ನನಗೆ ತುಂಬ ಬೇಜಾರು ಕೂಡ ಆಗ್ತಿದೆ, ಆ ಎಳೆ ಹುಡುಗನ ಜೀವನ ಯಾಕೋ ಹಾಳು ಮಾಡಿದೆ ಅಂತ ತಪ್ಪು ಅವನೇನೋ ಮಾಡ್ದ ಅಂತ ರಂಗನಾಥ್ ಕೇಳ್ತಾರೆ. ಆಗ ಸೂರ್ಯ ಅಪ್ಪ ಪ್ರತಿ ಸಾರಿ ಹೇಳ್ತೀರಾ ದೇವರು ಅಂತಂದರೆ ಕಾಪಾಡೋನು ಅಂತ, ಆದರೆ ಕೃಷ್ಣ ಕುರುಕ್ಷೇತ್ರದಲ್ಲಿ ಸಾರಥಿಯಾಗಿದ್ದರು ಅಂದರೆ ಕಾಯುವವರೇ ಕೊಲ್ಲೋದಕ್ಕೆ ಮುಂದಾಗಿದ್ರು, ಯಾಕೆಂದರೆ ಅಲ್ಲಿ ತಪ್ಪು ನಡೆದಿತ್ತು, ಹಾಗೆ ತಪ್ಪು ಮಾಡಿದಾಗ ನಾನು ಕೂಡ ಶಿಕ್ಷೆ ಕೊಟ್ಟಿದ್ದೀನಿ ಅಷ್ಟೇ ಅಂತ ಹೇಳ್ತಾನೆ. ಆಗ ರಂಗನಾಥ್ ಅವರು ಅದೇ ಕಣೋ ಕೇಳ್ತಾ ಇರೋದು, ಅವ್ನು ಏನು ತಪ್ಪು ಮಾಡ್ದ ಅಂತ ಹೇಳಿಬಿಟ್ಟು, ಅಲ್ಲ ಕಣೋ ಅವ್ನು ಪಾಪ ಕಣೋ ಚಿಕ್ಕ ಹುಡುಗ ಕಣೋ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾರೆ.
ಆಗ ಅಪ್ಪ ಅವನು ಚಿಕ್ಕ ಹುಡುಗ ಅಲ್ಲ, ಬೆಳೆದು ದೊಡ್ಡವನಾಗಿದ್ದಾನೆ, ಹಾಗೆ ನನ್ನ ಕಾಲರ್ ಪಟ್ಟಿ ಹಿಡಿಯೋ ಮಟ್ಟಕ್ಕೆ ಅವನು ಅಷ್ಟು ದೊಡ್ಡವನಾಗಿದ್ದಾನೆ, ಅವನು ಏನು ಕೆಲಸ ಮಾಡಿದ್ದಾನೆ ಗೊತ್ತಾ ಅಪ್ಪ, ನೋಡಿ ನೀನಿಲ್ಲೇ ಅಂತ ಹೇಳ್ಬಿಟ್ಟು ವಿಡಿಯೋ ತೋರ್ಸೋಕ್ಕೆ ಅಂತ ಹೋಗಬೇಕಾದ್ರೆ ಮೀನಾ ಅಲ್ಲಿಗೆ ಬರ್ತಾಳೆ. ಆಗ ಸೂರ್ಯ ಮೀನನ್ನು ನೋಡಿ ಏನಿಲ್ಲ ಬಿಡಪ್ಪ ಅಂತ ಹೇಳ್ತಾನೆ. ಹಾಗೆ ಒಂದು ಮಾತು, ನೀವು ತಲೆ ತಗ್ಸುವಂಥ ಕೆಲಸ ಈ ಸೂರ್ಯ ಯಾವತ್ತೂ ಮಾಡಲ್ಲ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಈಗ ಮಾಡಿರೋದೇನೋ ತಪ್ಪೇನೆ ಅಲ್ವೇನೋ, ಆ ಮನೆಯವರು ನಿನ್ನನ್ನು ಎಷ್ಟೊಂದು ನಂಬಿದ್ರು, ನಿನ್ನಿಂದಲೇ ಅವರಿಗೆ ಹೀಗಾಗಿದೆ ಅಂತಂದರೆ ಅವ್ರಿಗೆ ಎಷ್ಟು ಬೇಜಾರಾಗಿರುತ್ತೆ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ಆಗ ಸೂರ್ಯ, ದಯವಿಟ್ಟು ಕ್ಷಮಿಸಪ್ಪ ನನ್ನ, ಇನ್ನೊಂದು ಸರಿ ಯಾರ ತಂಟೆಗೂ ಹೋಗಲ್ಲ, ಯಾರ ಜೊತೆನೂ ಜಗಳ ಮಾಡಲ್ಲ, ಹಾಗೆ ಯಾರ ಜೊತೆನೂ ಹೊಡೆದಾಡಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ, ನೋಡಿ ಮಾವ ಹೇಗೆ ಸುಮ್ಮನೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಉತ್ತರ ಕೊಡ್ದಲೇ, ನೀವು ಕೇಳ್ತಾ ಇರೋ ಪ್ರಶ್ನೆಗೆ ಅವ್ರ ಹತ್ರ ಯಾವುದೇ ರೀತಿ ಉತ್ತರ ಇಲ್ಲ, ಅದಕ್ಕೆ ಹೀಗೆ ಹೋಗ್ತಾ ಇದ್ದಾರೆ, ಇದಕ್ಕೆಲ್ಲ ಕಾರಣ ಅವ್ರ ಕೋಪ ಮತ್ತು ಕುಡ್ತ ಅಂತ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಮನೋಜು ಲೇಟಾಗಿ ಮನೆಗೆ ಬರ್ತಾನೆ. ಆಗ ರೋಹಿಣಿ ಯಾಕೆ ಇಷ್ಟೊಂದು ಲೇಟು ಅಂತ ಕೇಳ್ತಾಳೆ. ಓವರ್ ಟೈಮ್ ಮಾಡ್ತಾ ಇದ್ದೀರಾ, ಈ ಥರ ಓವರ್ ಟೈಮ್ ಮಾಡಿದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗಬೇಕು ಅಂತ ಕೇಳ್ತಾಳೆ. ಹೌದು ರೋಹಿಣಿ, ನನಗೂ ಆರೋಗ್ಯದ ಬಗ್ಗೆ ಕಾಳಜಿ ಇದೆ, ಆದರೆ ಆ ಕ್ಯಾಶಿಯರ್ ಇರೋ ತನಕ ನಾನು ಬೇಗ ಬರೋ ಹಾಗಿಲ್ಲ ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನು ಕ್ಯಾಶಿಯರಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅಂದರೆ ಅವರು ನಮ್ಮ ಕಂಪ್ನಿಗೆ ಪಾರ್ಟ್ನರು, ಹಾಗಾಗಿ ಅವರು ಇರೋ ತನಕ ಬೇಗ ಬರೋಕ್ಕಾಗಲ್ಲ, ನನಗೆ ಅಂತಲ್ಲ ಎಲ್ಲರಿಗೂ ಹೀಗೆ ಕಿರಿಕಿರಿ ಮಾಡ್ತಾರೆ, ಎಲ್ಲ ಅವ್ರು ಹೋದ್ಮೇಲೆ ಹೋಗೋದು ಅಂತ ಹೇಳ್ತಾನೆ. ಆಗ ಸರಿ ಶರ್ಟ್ ಕೊಡಿ ಒಗ್ಯೋಕ್ಕಾಗ್ತೀನಿ ಅಂತ ಹೇಳ್ತಾಳೆ. ಹಾಗೆ ಶರ್ಟ್ ತೊಗೊಂಡು ಏನು ಸಾಂಬಾರು ಸ್ಮೆಲ್ ಬರ್ತಿದೆ, ಚಟ್ನಿ ಸ್ಮೆಲ್ ಬರ್ತಿದೆ ಅಂತ ಹೇಳ್ತಾನೆ. ಆಗ ಅದು ಪರ್ಫ್ಯೂಮ್ ರೋಹಿಣಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಅವತ್ತು ನೋಡಿದ್ರೆ ದೋಸೆ ಅಂದ್ರಿ, ಇವತ್ತು ನೋಡಿದ್ರೆ ಸಾಂಬಾರು ಚಟ್ನಿ ಅದ್ರ ಪರ್ಫ್ಯೂಮು ಅಂತ ಏನೇನೋ ಹೇಳ್ತಿದ್ದೀರಾ, ನನಗೇನು ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವಳು ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟ್ ಸೀನ್ನಲ್ಲಿ ಒಬ್ಬ ಗರ್ಭಿಣಿ ಹೆಂಗಸು ದಾರಿನಲ್ಲಿ ನಿಂತ್ಕೊಂಡು ನರಳ್ತಾ ಇರ್ತಾಳೆ. ಅಲ್ಲಿಗೆ ಸೂರ್ಯ ಆಟೋದಲ್ಲಿ ಬರ್ತಾನೆ. ಹಾಗೆ ಆಟೋ ನಿಲ್ಲಿಸಿ, ಯಾಕಮ್ಮ ಒಬ್ಬರೇ ಹೀಗೆ ನಿಂತು ನರಳಾಡ್ತಿದ್ದೀರಾ ಅಂತ ಕೇಳ್ತಾನೆ. ಸ್ವಲ್ಪ ನೋವಿದೆ ನನಗೆ, ದಯವಿಟ್ಟು ಮನೆ ಕರ್ಕೊಂಡೋಗ್ಬಿಡಿ ಅಂತ ಹೇಳ್ತಾಳೆ. ನೋವು ಅಂತ ಹೇಳ್ತೀರಾ, ಹಾಸ್ಪಿಟಲ್ಗೆ ಹೋಗೋದಲ್ವಾ ಅಂತಂದಾಗ ದುಡ್ಡಿರ್ಬೇಕಲ್ಲ ಅಣ್ಣ ಅಂತ ಹೇಳ್ತಾಳೆ. ಆಗ ದುಡ್ಡಿನ ವಿಷಯನ ಆಮೇಲೆ ನೋಡ್ಕೊಳ್ಳೋಣ, ಈಗ ಫಸ್ಟು ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರನ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಚೇತನು ಹಾಗೆ ಅವನ ಫ್ರೆಂಡ್ಸು ನಮ್ಮಿಂದನೇ ಎಲ್ಲ ಹೀಗಾಗಿದ್ದು, ಪಾಪ ಅವನಿಗೆ ಬೇಜಾರಾಯ್ತು ಅನಿಸುತ್ತೆ, ಅದಕ್ಕೇ ಎಷ್ಟೇ ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಅವ್ರಿಗೆಲ್ಲ ಸೂರ್ಯನ ನೋಡಿ ಶಾಕ್ ಆಗುತ್ತೆ. ಹಾಗೆ ಚೇತನ್ ಏನೋ ಇದೇನೋ ಇದು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಸೂರ್ಯ, ಇದು ಆಟೋ ಅಂತಾರೆ, ಇದಕ್ಕೆ 3 ಚಕ್ರ ಇದೆ, ಆದರೆ ಬೈಕಿಗೆ ಇದ್ದಾಗೇನೆ ಇದಕ್ಕೂ ಹ್ಯಾಂಡಲ್ ಇದೆ, ಹಾಗೇನೆ ಓಡಿಸ್ಬೇಕಾಗುತ್ತೆ ಅಂತಾನೆ. ನಮ್ಮಿಂದನೇ ಅಲ್ವೇನೋ ನಿನ್ಗೆ ಹೀಗಾಗಿದ್ದು ಅಂತ ಹೇಳ್ಬಿಟ್ಟು ಚೇತನ್ ಹೇಳ್ತಾನೆ. ಆಗ ಸೂರ್ಯ, ಇಲ್ಲ ಕಣೋ, ಚೇಂಜ್ ಆಗಿರೋದು ಬಟ್ಟೆ ಮತ್ತು ಗಾಡಿ ಅಷ್ಟೇ, ನೀವೆಲ್ಲ ಚೇಂಜ್ ಆದರೆ ನನಗೆ ಸಹಿಸುವಷ್ಟು ಶಕ್ತಿ ಇಲ್ಲ ಕಣೋ, ಸರಿ ಸರಿ ಆಯಿತು, ಇವಾಗ ನಿಮ್ಮ ಕೆಲಸ ನೀವು ನೋಡ್ಕೊ ಹೋಗಿ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಕಳಿಸ್ತಾನೆ. ಹಾಗೆ ಚೇತನ್, ಏನೋ ಇದು ಸಿಸ್ಟರ್ಗೋ ಅಥವಾ ನಿಮ್ಮ ಮನೆಯವ್ರಿಗೋ ಎಲ್ಲರಿಗೂ ಹೇಳ್ಬಿಡೋ ಇರೋ ವಿಷಯನ ಅಂತ ಹೇಳಿದಾಗ, ಅದಕ್ಕೇನಪ್ಪ ನಿನ್ನನ್ನು ಉಳಿಸ್ಕೊಂಡಿದ್ದು, ಯಾರಿಗೇ ಆಗಲಿ ನಾನು ಆಟೋ ಓಡಿಸ್ತಾ ಇರೋ ವಿಷಯನ ಮನೆಯಲ್ಲಿ ಮೀನಾಗಾಗಲಿ ಅಪ್ಪಂಗಾಗಲಿ ಹೇಳ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಮನೋಜ್ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಆಗ ವಿಜಯ್, ನನಗೆ ಹುಷಾರಿಲ್ಲ ಕಣೋ, ಈ ಸಾಂಬಾರು ಬಟ್ಲನ್ನ ಟೇಬಲಿಗೆ ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳಿದಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಮನೋಜ್ ತಗೊಂಡು ಹೋಗ್ತಾ ಇರಬೇಕಾದ್ರೆ ಕಸ್ಟಮರ್ಗೆ ಡಿಕ್ಕಿ ಹೊಡೆದ್ಬಿಟ್ಟು ಚೆಲ್ತಾನೆ. ಆಗ ಕಸ್ಟಮರು, ಹೇ ಗುಲ್ಡು ಗೊತ್ತಾಗಲ್ವೇನೋ ಅಂತ ಹೇಳ್ತಾನೆ. ಆಗ ಮನೋಜ್ ನನ್ನೇ ಗುಲ್ಡು ಅಂತೀಯೇನೋ ಅಂತ ಹೇಳ್ಬಿಟ್ಟು ಕಸ್ಟಮರ್ ಕುತ್ತಿಗೆ ಪಟ್ಟಿ ಹಿಡಿತಾನೆ. ಅಷ್ಟರಲ್ಲಿ ಓನರ್ ಅಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ಜಗಳ ಬಿಡ್ಸೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಆಗ ಕಸ್ಟಮರು, ನೀನು ಹೇಗೆ ಹೋಟೆಲ್ನ ನಡೆಸ್ತೀಯ ಅಂತ ನಾನು ನೋಡ್ತೀನಿ, ನಾನು ಯಾರು ಅಂತ ಗೊತ್ತಲ್ವ ಅಂತ ಹೇಳಿದಾಗ ಓನರು ಗೊತ್ತು ಸರ್, ಇವನು ಹೊಸ ಹುಡುಗ ಏನೋ ಅಂತ ಅಂದ್ಬಿಟ್ಟಿದ್ದಾನೆ, ಬಿಟ್ಬಿಡಿ ಸರ್ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾರೆ. ಆಗ ಕಸ್ಟಮರು ನಾನು ಯಾರು ಏನು ಅನ್ನೋದನ್ನ ಸರಿಯಾಗಿ ಅವನಿಗೆ ಹೇಳಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆಗ ಓನರು ಸರಿ ಸರ್ ಅಂತ ಹೇಳ್ಬಿಟ್ಟು ಮನೋಜ್ನ ಸಪ್ರೇಟಾಗಿ ಮಾತಾಡೋಕ್ಕೆ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾರೆ. ಕರ್ಕೊಂಡು ಬಂದ ನಂತರ ಯಾಕ್ರಿ ಹೀಗೆ ಮಾಡಿದ್ರಿ ಅಂತ ಕೇಳಿದಾಗ ಮನೋಜ್ ಅವ್ನು ಗುಳ್ಳು ಅಂತ ಅಂದ ಸರ್, ಅದಕ್ಕೆ ನಾನು ಹಾಗೆ ಮಾಡಿದೆ ಅಂತ ಹೇಳ್ತಾರೆ. ಆಗ ಓನರು ಅವರು ದುಡ್ಡು ಕೊಡೋ ಏನಾದರೂ ಸ್ವಲ್ಪ ಮಾತಾಡಿದ್ರೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂತಾನೆ. ಆಗ ಮನೋಜು ಅವನೇನು ಬಿಟ್ಟು ಕೊಡಲ್ಲ ಸರ್, ನಾವು ಊಟ ಕೊಡ್ತೀವಿ ಅದಕ್ಕೆ ಅವ್ನು ದುಡ್ಡು ಕೊಡ್ತಾನೆ ಅಂತ ಹೇಳ್ತಾನೆ. ಆಗ ಯಾಕೋ ಅತಿ ಆಯಿತು ನಿಮ್ಮದು, ಈ ನಡತೆ ಸರಿ ಬರ್ತಿಲ್ಲ ಅಂತ ಹೇಳ್ತಾನೆ ಮ್ಯಾನೇಜರು. ಇಷ್ಟೆಲ್ಲ ಆದ ನಂತರ ನಿನಗೆ ಇಲ್ಲಿ ಕೆಲಸ ಇಲ್ಲ, ಸರಿ ನೀನು ಹೊರಡು ಅಂತ ಹೇಳ್ತಾನೆ. ಆಗ ಮನೋಜು ಹೋಗ್ತೀನಿ ಬಿಡಲ್ಲೋ ಅಂತಾನೆ. ಲೋ ಅಂತೀಯ ನನ್ನೆಯ ಅಂತ ಕೇಳಿದಾಗ ಹೌದು, ಇಲ್ಲಿವರೆಗೂ ನಾನು ವೆಯ್ಟರ್ ಆಗಿದ್ದೆ, ನೀವು ಓನರ್ ಆಗಿದ್ದರೆ ಅದಕ್ಕೆ ಹಾಗಿತ್ತು, ಇವಾಗ ಏನೂ ಇಲ್ವಲ್ಲ ನಮ್ಮ ನಿಮ್ಮ ಮಧ್ಯೆ, ಅದಕ್ಕೆ ಹೋಗಲ್ಲೋ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ. ಸರಿ ಹಾಗಾದರೆ ಇಲ್ಲಿಂದ ಫಸ್ಟ್ ಹೊರಟೋಗು ಅಂತ ಹೇಳ್ತಾನೆ. ಆಗ ಮನೋಜು ನಾನು ಇಷ್ಟು ದಿನ ಕೆಲಸ ಮಾಡಿದ್ದೀನಲ್ಲ, ಆ ಸಂಬಳ ಕೊಡಿ ನಾನು ಹೋಗ್ತೀನಿ ಅಂತ ಹೇಳ್ತಾನೆ. ನೀನು ಕೆಲಸಕ್ಕೆ ಸೇರಿಸ್ಕೊಂಡಿರೋದೇ ಹೆಚ್ಚು, ಅಂಥದ್ರಲ್ಲಿ ಸಂಬಳ ಬೇರೆನಾ ನಿನಗೆ? ನಿನ್ನೆ ನಿನ್ನ ಫ್ರೆಂಡ್ ತಿಂದೋದ್ನಲ್ಲ, ಅದ್ರ ಬಿಲ್ ಎಷ್ಟಾಗಿದೆ ಅನ್ನೋದಾದರೂ ನಿನಗೆ ಗೊತ್ತಿದೆಯಾ? ಹಂಗೆ ನೋಡ್ಕೊಂಡ್ರೆ ನೀನೇ ನನಗೆ ಎಕ್ಸ್ಟ್ರಾ ಕೊಡಬೇಕು, ಹೋಗಲ್ಲೋ ಅಂತ ಹೇಳ್ತಾನೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ. Thank you.